ಚನ್ನರಾಯಪಟ್ಟಣ ತಾಲೂಕಿನ ಮೂಕಿಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ಉತ್ತಮ ಹಾಜರಾತಿ ಹೊಂದಿದ್ದರೂ ಕಟ್ಟಡಗಳ ಕೊರತೆಯಿಂದ ನಲುಗುತ್ತಿದೆ. ಶಾಲೆಯು ಎರಡು ಕೊಠಡಿಗಳನ್ನು ಹೊಂದಿದ್ದು 39 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇನ್ನೂ ಹಾಜರಾತಿ ಹೆಚ್ಚುವ ಸಾಧ್ಯತೆ ಇದೆ. ಇರುವ ಎರಡು ಕೊಠಡಿಗಳು ಸಹ ದುಸ್ಥಿತಿ ಹೊಂದಿದ್ದು, ಅದರಲ್ಲಿ ಒಂದು ಕಟ್ಟಡವನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ವತಿಯಿಂದ ದುರಸ್ತಿ ಮಾಡಲಾಗುತ್ತಿದೆ. ಉಳಿದ ಒಂದು ಕೊಠಡಿಯಲ್ಲಿ ಮುಖ್ಯ ಶಿಕ್ಷಕರ ಕಾರ್ಯ ಹಾಗೂ ಮಕ್ಕಳಿಗೆ ಶಿಕ್ಷಣ ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಪಕ್ಕದಲ್ಲಿಯೇ ಇರುವ ಹಳೆಯ ಹಾಗೂ ಶಿಥಿಲಾವಸ್ಥೆಯಲ್ಲಿರುವ ಅಂಗನವಾಡಿ ಕಟ್ಟಡದಲ್ಲಿ ಸ್ವಲ್ಪ ಮಕ್ಕಳಿಗೆ ಪಾಠ ಪ್ರವಚನ ನೀಡಲಾಗುತ್ತಿದೆ. ಇನ್ನು ಈ ಶಾಲೆಗೆ ಸ್ವಂತ ಅಡುಗೆ ಮನೆ ಇಲ್ಲದ ಕಾರಣ ಮತ್ತೊಂದು ಶಿಥಿಲಾವಸ್ಥೆಯಲ್ಲಿರುವ ಹಳೆ ಶಾಲಾ ಕಟ್ಟಡದಲ್ಲಿ ಅಡುಗೆ ಮಾಡಬೇಕಾದ ಅನಿವಾರ್ಯತೆ ಉಂಟಾಗಿದೆ. ಶಾಲಾ ಕಟ್ಟಡದ ಗೋಡೆ ಬಿರುಕು ಬಿಟ್ಟಿದ್ದು, ಕಿಟಕಿ, ಬಾಗಿಲು ಹಾಗೂ ಮೇಲ್ಛಾವಣಿಯ ಮರಮುಟ್ಟುಗಳು ಗೆದ್ದಲು ಹಿಡಿದು ಕುಸಿದು ಬೀಳುವ ಹಂತ ತಲುಪಿದೆ. ಇಂತಹ ಅಪಾಯದ ಕೆಳಗೆ ಕುಳಿತು ಶಿಕ್ಷಣ ಪಡೆಯಬೇಕಾದ ಅನಿವಾರ್ಯತೆ ಮಕ್ಕಳಿಗೆ ಎದುರಾಗಿದೆ. ಗ್ರಾಮಸ್ಥರು ಹಾಗೂ ಹಳೆ ವಿದ್ಯಾರ್ಥಿ ಸಂಘವು ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡುವ ಮೂಲಕ ಸಾಕಷ್ಟು ಪ್ರೋತ್ಸಾಹ ನೀಡುತ್ತಿದೆ. ಜೊತೆಗೆ ಶ್ರೀ ಉಡುಸಲಮ್ಮ ಎಂಟರ್ಪ್ರೈಸಸ್ನವರು 50,000 ಮೌಲ್ಯದ ಬ್ಯಾಗ್, ನೋಟ್ಬುಕ್, ಟ್ರ್ಯಾಕ್ ಸೂಟ್ ಹಾಗೂ ಇತರೆ ಪರಿಕರಗಳನ್ನು ದಾನವಾಗಿ ನೀಡುತ್ತಿರುವುದು ವಿಶೇಷ. ಆದರೆ ಸರ್ಕಾರ ಮಾತ್ರ ಹಲವು ಬಾರಿ ಮನವಿ ಮಾಡಿದರೂ ಇತ್ತ ಗಮನ ಹರಿಸುತ್ತಿಲ್ಲ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕೊಠಡಿಗಳನ್ನು ಕಲ್ಪಿಸಬೇಕೆಂಬುದು ಮೂಕಿಗೆರೆ ಗ್ರಾಮಸ್ಥರ ಆಗ್ರಹವಾಗಿದೆ.
ಮೂಕಿಕೆರೆ ಗ್ರಾಮ SDMC ಅಧ್ಯಕ್ಷರು. ನಮ್ಮ ಮೂಕಿಕೆರೆ ಶಾಲೆ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಈ ಶಾಲೆ ಮುಚ್ಚೋಗೋ ಮೂಮೆಂಟಲ್ಲಿ ಬಂದಿತ್ತು. ಖಾಲಿ ನಾಲ್ಕು ಮಕ್ಕಳಿಂದವ ಇವಾಗ 40 ಮಕ್ಕಳವರೆಗೂ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ನಮ್ಮ ಹಳೆ ಹುಡುಗರುಗಳು. ಮತ್ತು ಇದು ನಮ್ಮ ಸ್ಕೂಲು ಇನ್ನೂ ಇಂಪ್ರೂವ್ ಆಗಬೇಕು. ಮತ್ತು ಬಿಲ್ಡಿಂಗು ಸಮಸ್ಯೆ ಇದೆ. ನಮ್ಮ ಮಕ್ಕಳು ಸಂಖ್ಯೆ ಜಾಸ್ತಿ ಇರೋದ್ರಿಂದ, ಬಿಲ್ಡಿಂಗು ಶಾರ್ಟೇಜ್ ಇರೋದ್ರಿಂದ ನಮಗೆ ಪ್ರಾಬ್ಲಮ್ ಆಗ್ತಾಯಿದೆ. ಮಕ್ಕಳುಗಳು ಇನ್ನೂ ತುಂಬ ಇಂಪ್ರೂವ್ ಆಗೋ ಸೇರಿಸೋ ಮೂಮೆಂಟಲ್ಲಿದ್ದಾರೆ. ಇನ್ನು ನಮ್ಮ ಶಾಲೆಗೆ ಇನ್ನೂ ತುಂಬ ಸಹಾಯದಾನಿಗಳು ತುಂಬ ಸಹಾಯ ಮಾಡಿ ಆದಷ್ಟು ನಮ್ಮ ಸ್ಕೂಲನ್ನು ಮೇಲೆ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದಷ್ಟು ನಮ್ಮ ಮಕ್ಕಳಿಗೆ ನಮ್ಮ ಒಳ್ಳೆ ಶಿಕ್ಷಕರು ಸಿಕ್ಕಿದ್ದಾರೆ. ಸರ್, ಇದು ಎಡಿಟ್ ಮಾಡ್ತೀರಲ್ವ ಸರ್, ಸ್ವಲ್ಪ ಒಳ್ಳೆ ಶಿಕ್ಷಕ.
ಸಾಕು ಬಿಡಿ.
ಹೆಸರು ರಾಕೇಶ್ ಅಂತ. ನಮ್ಮ ಊರು ಬಂದು ಊರು ಮುಕ್ಕಿಕೆರೆ ಅಂತ. ನಾವು ಈ ಊರಿನ ಗ್ರಾಮಸ್ಥರು. ನಮ್ಮ ಶಾಲೆ ಬಗ್ಗೆ ಹೇಳಬೇಕು ಅಂದರೆ, ಇಲ್ಲಿ ಈ ಶಾಲೆಯಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ಕಲಿತಂಥ ಶಾಲೆ ಇದು. ಮುಂಚೆ ಎಲ್ಲ ಒಂದು 150 ವಿದ್ಯಾರ್ಥಿಗಳ ಗಂಟ ಇದ್ದರು. ಪದೇ ಪದೇ ಈ ಇಂಗ್ಲೀಷು ಮೀಡಿಯಮ್ ವ್ಯಾಮೋಹದಿಂದ ಮಕ್ಕಳ ಸಂಖ್ಯೆ ಕುಸಿತಾ ಬಂತು. ಬಟ್ ಇವಾಗ ಮತ್ತೆ 40 ಮಕ್ಕಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ. LKG UKG ಸಹ ಪ್ರಾರಂಭ ಆಗಿದೆ. ಮತ್ತು ಒಳ್ಳೆ ಶಿಕ್ಷಕರು ಸಹ ಇದ್ದಾರೆ. ಬಟ್ ಏನು ಅಂದರೆ ಇಲ್ಲಿ ಸ್ವಲ್ಪ ಬಿಲ್ಡಿಂಗ್ ಕೊರತೆ ಇದೆ. ಮತ್ತು LKG UKG start ಮಾಡಿದ್ದಾರೆ. 6ರಿಂದ 7ನೇ ಕ್ಲಾಸ್ವರೆಗೂ ತಿರ್ಗಾ ಪ್ರಾರಂಭ ಆಗಿದೆ. ಬಟ್ ಇಲ್ಲಿ ಏನು ಅಂದರೆ ಸ್ವಲ್ಪ ಬಿಲ್ಡಿಂಗ್ ಸಮಸ್ಯೆ ಇರೋದ್ರಿಂದ ಅದೊಂದು ಸರಿಪಡಿಸ್ಬೇಕು. ಇದನ್ನು ನಾವು ಸರ್ಕಾರದಲ್ಲಿ ಮತ್ತು ಈ ಶಿಕ್ಷಣ ಇಲಾಖೆಗೆ ಇದೊಂದು ಮನವಿನ ಹೇಳ್ತೀವಿ. ಈ ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಮಕ್ಕಳನ್ನ ತುಂಬ ಚೆನ್ನಾಗಿ ಮೋಟಿವೇಟ್ ಮಾಡ್ತಾರೆ. ಇಂಗ್ಲೀಷು ಮೀಡಿಯಮ್ ಅನ್ನೋ ಒಂದು ವ್ಯಾಮೋಹ ಪೋಷಕರಲ್ಲಿ ಕಡಿಮೆ ಆಗಬೇಕು. ಮತ್ತು ಗೌರ್ಮೆಂಟ್ ಶಾಲೆ ಮೇಲೆ ಇರ್ತಕ್ಕಂಥ ಒಂದು ತಪ್ಪು ಕಲ್ಪನೆ ಅಂದರೆ, ಅಯ್ಯೋ ನಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದರೆ ಮಾತ್ರ ಸಮಾಜದಲ್ಲಿ ಸ್ಟ್ರಗಲಾಗಿ ಬದುಕ್ತಾರೆ ಮತ್ತು ಸ್ವಾವಲಂಬಿಗಳಾಗ್ತಾರೆ ಅನ್ನೋ ಒಂದು ತಪ್ಪು ಕಲ್ಪನೆಯಿಂದ ಹೊರಬಂದು ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಸೇರಿಸಿ ಅವರನ್ನು ಇಲ್ಲೂ ಸಹ ಬೆಳೆಸ್ಬೋದು. ಹಿಂದೆ ಎಲ್ಲ ಈ ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಒಳ್ಳೊಳ್ಳೆ ವಿದ್ಯಾವಂತರು, ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ. ಅದನ್ನೆಲ್ಲ ತಿಳ್ಕೋಬೇಕು ಗ್ರಾಮಸ್ಥರು ಮತ್ತು ಪೋಷಕರು. ಗೌರ್ಮೆಂಟ್ ಸ್ಕೂಲು ಅನ್ನೋ ಅಸಡ್ಡೆಯನ್ನು ಬಿಟ್ಟು ದಯಮಾಡಿ ಎಲ್ಲರೂ ಗೌರ್ಮೆಂಟ್ ಸ್ಕೂಲಿಗೆ ಮಕ್ಕಳನ್ನ ಸೇರಿಸ್ಬೇಕು. ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಒಂದು ಮನವಿ ಏನಪ್ಪ ಅಂದರೆ, ಈ ಹಿಂದೆ ಇದ್ದಂಥ ಮಂಚು ಈ ವಸತಿಗಳು ಏನಿದ್ದಾವೆ, ಈ ಸ್ಕೂಲ್ ಬಿಲ್ಡಿಂಗ್ಸು ಎಲ್ಲ ಸ್ವಲ್ಪ ಹಾಳಾಗಿದೆ. ಇದನ್ನು ಸ್ವಲ್ಪ ಸರಿಪಡಿಸ್ಕೊಟ್ರೆ ಇಲ್ಲಿ ಓದ್ತಕ್ಕಂಥ ಮಕ್ಳಿಗೆ ಅನುಕೂಲ ಆಗುತ್ತೆ ಒಂದು. ಮತ್ತು ದಯಮಾಡಿ ಎಲ್ಲರೂ ಪೋಷಕರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಯಾರೂ ಸಹ ಇಂಗ್ಲೀಷ್ ಮೀಡಿಯಮು ಕನ್ನಡ ಮೀಡಿಯಮ್ನ ತಾರತಮ್ಯನ ಸಮಾಜದಲ್ಲಿ ಹುಟ್ಟಾಕ್ಬಾರ್ದು. ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು ಕನ್ನಡ ಮೀಡಿಯಮಲ್ಲಿ ಓದಿದ್ರು ಮಕ್ಕಳಲ್ಲಿ ಬೇಕಾಗಿರೋದು ಒಂದು ಕಲಿಕೆ ಮತ್ತು ಒಂದು ಬುದ್ಧಿವಂತಿಕೆ, ಒಂದು ಲೋಕಜ್ಞಾನ ಅನ್ನೋದು ಬೇಕು. ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮ್ ಅನ್ನೋದನ್ನು ನಾವೇ ಬಿತ್ತಿ ಅದನ್ನು ಬೆಳೆಸೋಕೆ ಹೋಗ್ಬಾರ್ದು. ನಮಗೆ ಬೇಕಾಗಿರೋವಂಥದ್ದು ಏನು, ಮಕ್ಕಳು ಎಲ್ಲೇ ಓದಲಿ ಒಳ್ಳೆ ವಿದ್ಯಾವಂತರಾಗಿ ಸಮಾಜಕ್ಕೆ ಒಂದು ಕೊಡುಗೆನ ಕೊಡುವಂಥ ಒಂದು ಮಕ್ಕಳನ್ನು ನಾವು ರೆಡಿ ಮಾಡ್ಬೇಕು, ಅದು ಇಂಪಾರ್ಟೆಂಟು. ಮತ್ತು ಈಗ ಕೇಳ್ಕೊಳ್ಳೋದು ಏನಂದರೆ, ಈಗ 4 ಮಕ್ಕಳಿದ್ರು ಇದೇ 4-3 ವರ್ಷದ ಮುಂಚೆ, ಇವತ್ತು 40 ಮಕ್ಕಳಾಗಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೋತಾರೆ. ಯಾಕೆಂದರೆ ಈ ಸ್ಕೂಲ್ನಲ್ಲಿ ನಾವು ನಮ್ಮ ಯೂತ್ಸು ಮತ್ತು ಎಲ್ಲರೂ ಸಹ ನಮ್ಮ ಊರಿನ ಗ್ರಾಮಸ್ಥರು, ಹುಡುಗರುಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸಹ ನಮ್ಮ ಸ್ಕೂಲಿನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಒಂದು ಚೆನ್ನಾಗಿದೆ. ಅದರಿಂದ ಎಲ್ಲರೂ ಸಹ ಗೌರ್ಮೆಂಟ್ ಸ್ಕೂಲ್ ಮೇಲೆ ಯಾವುದೇ ರೀತಿಯಾದಂಥ ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ಗೌರ್ಮೆಂಟ್ ಸ್ಕೂಲಿಗೆ ಸೇರ್ಕೊಂಡ ತಕ್ಷಣ ನಮ್ಮ ಮಕ್ಕಳು ಹಾಳಾಗ್ಬಿಡ್ತಾರೆ, ಓದಲ್ಲ ಅನ್ನೋ ಪರಿಕಲ್ಪನೆಯಿಂದ ಹೊರಗಡೆ ಬಂದು ಗೌರ್ಮೆಂಟ್ ಸ್ಕೂಲ್ ಕಡೆ ಒಲವು ತೋರಿಸಿ ಬೆಳೆಸಿ. ಯಾಕೆಂದರೆ ಈಗ ಒಂದು LKG UKG ಮಕ್ಕಳಿಗೆ ಹೊರಗಡೆ ಪ್ರೈವೇಟ್ ಸ್ಕೂಲಲ್ಲಿ ವರ್ಷಕ್ಕೆ 50-60 ಸಾವಿರ ರೂಪಾಯಿ ಫೀಸ್ ಬರ್ತಾಯಿದೆ. ಇಲ್ಲಿ ಮಕ್ಕಳಿಗೆ ತಂದೆ ತಾಯಿಗಳಿಗೆ ಜೀವನ ಮಾಡೋದೇ ಕಷ್ಟ ಆಗಿರುತ್ತೆ. ಅಂಥದ್ರಲ್ಲಿ 50-60 ಸಾವಿರ ಫೀಸ್ ಕಟ್ಟಿ ಅದಕ್ಕೆ ಸಾಲ ಮಾಡಿ ಅದು ಆ ಮಕ್ಕಳು ದುಡಿಯೋ ಹೊತ್ತಿಗೆ ಇವರೇ ಅರ್ಧ ಜೀವನ ಕಳೆದೋಗಿರುತ್ತೆ. ಅದ್ರ ಬದಲು ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯನ ಉಪಯೋಗಿಸ್ಕೊಂಡು ಮಕ್ಕಳನ್ನ ಇಲ್ಲೇ ಓದಿಸಿ ಇಲ್ಲೇ ಬೆಳೆಸಿ.
Audio Jungle.